ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ನಮ್ಮ ಸೋರೆಕಾಯಿನಲ್ಲಿ ಮತ್ತೆ ಎಲೆನ ಕೊಯ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಕಾಯಿ ಬಂದು ವೈಟ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಮತ್ತೆ ಇವಾಗ ಕೊಯ್ತಾ ಇದ್ದೀವಿ. ಇದು ಎರಡನೇ ಸರಿ ಕೊಯ್ತಾ ಇರೋದು, ಎರಡನೇ ಸರಿ ಅಲ್ಲ ಮೂರನೇ ಸರಿ ಕೊಯ್ತಾ ಇದ್ದೀವಿ. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ನೋಡೋಣ. ಅಂದರೆ ಹಣ್ಣೆಲೆನೂ ಕಿತ್ತಾಕಬೇಕು, ಮತ್ತು ಒಣಗೋಗಿರೋ ಎಲೆನೂ ಕಿತ್ತಾಕಬೇಕು, ಮತ್ತು ಹಸಿರಾಗಿರೋ ಎಲೆನೂ ಕೂಡ ಕಿತ್ತಾಕಬೇಕು. ಅಂದರೆ ಬೆಳಗ್ಗೆಯಿಂದ ಬಂದು ಇದೇ ಕೆಲಸ ಮಾಡ್ತಿರೋದು. ಅಲ್ಲಿ ನೋಡಿ ಎಷ್ಟು ಬಿದ್ದಿದ್ದಾವೆ ಎಲೆಗಳು ನಮ್ಮ ತೋಟ ಎಲ್ಲ ಇವತ್ತು.
ಎಷ್ಟಾಗೈತೆ? ಏನಂದರೆ ಫ್ರೆಂಡ್ಸ್, ಈ ಕೆಲಸ ಮಾಡೋದಕ್ಕೆ ಏನು ಬೇಜಾರಿಲ್ಲ, ಆದರೆ ನಮ್ಮ ಚಪ್ರ ಸ್ವಲ್ಪ ಹೈಟ್ ಇದ್ದರೆ ಚೆನ್ನಾಗಿತ್ತು. ನಮ್ಮ ಚಪ್ರ ಬಂದು ಸ್ವಲ್ಪ ಡೌನು, ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಸ್ವಲ್ಪ ಹೊತ್ತು ಡ್ರಮ್ ಮೇಲೆ ಕೂತ್ಕೊಂಡು ಈ ರೀತಿಯಾಗಿ ಇವತ್ತಿನ ಕೆಲಸ ನಡೀತಾ ಇದೆ. ಏನಂದರೆ ಇಷ್ಟು ನಾವು ಕಷ್ಟ ಬಿದ್ದಿಲ್ಲ ಅಂದರೆ, ಇಷ್ಟು ನಾವು ಎಲ್ಲ ಕೊಯ್ದಿಲ್ಲ ಅಂತ ಹೇಳಿದ್ರೆ ಕಾಯೆಲ್ಲ ಬಂದು ವೈಟ್ ಆಗಿಬಿಡುತ್ತೆ. ಅಂದರೆ ಕಾಯಿಗಳು ಬಂದೆಲ್ಲ ವೈಟ್ ಆಗಿಬಿಡುತ್ತೆ. ಗ್ರೀನ್ ಇದ್ರೇ ಇದಕ್ಕೊಂದು ಮಾರ್ಕೆಟ್ ಅಂತಲೇ ಹೇಳ್ಬೋದು. ಗ್ರೀನ್ ಇಲ್ಲ ಅಂತ ಹೇಳಿದ್ರೆ ಮಾರ್ಕೆಟ್ ಇಲ್ಲ, ಬೆಲೆ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಕೊಯ್ತಾ ಇದ್ದೀವಿ. ಅಂದರೆ ನಿನ್ನೆಯಿಂದ ಆಲ್ಮೋಸ್ಟ್ ಕೆಲಸ ಮಾಡ್ತಾ ಇರೋದು, ಇನ್ನೂ ಸುಮಾರು 2 ದಿನ ಇದೇ ಕೆಲಸ ಇದ್ದೇ ಇರುತ್ತೆ. ಏನಂದರೆ ಇವಾಗೆಲ್ಲ ಬಂದು ಕ್ವಾಲಿಟಿ ನೋಡ್ತಾರೆ, ಕಲರ್ ನೋಡ್ತಾರೆ. ಕಾಯಿಗಳು ಹೇಗಿರ್ಬೇಕಂದ್ರೆ ಈ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದಂಗಿರ್ಬೇಕು. ಆ ರೀತಿ ಇದ್ದರೆ ಒಳ್ಳೆ ಬೆಲೆ. ಪ್ರತಿಯೊಂದು ತರಕಾರಿಗೂ ಅಷ್ಟೇ, ಆ ರೀತಿಯಾಗಿದ್ದರೆ ಮಾತ್ರ ಬೆಲೆ. ವೈಟು ಈ ಥರ ಇದ್ದರೆ ಅದಕ್ಕೆ ಮಾರ್ಕೆಟೇ ಇಲ್ಲ.
ಆಯ್ತಾ? 2 ನಿಮಿಷ.
ಓಕೆ, ಇನ್ನು ಕತ್ಲಾಗ್ತಾ ಬಂದಿದೆ. ಬೆಳಗಿಂದ ಬಂದು ಇದೇ ಕೆಲಸ ಮಾಡ್ಕೊಂಡಿದ್ದೀವಿ. ಇನ್ನು ಕತ್ಲಾಗ್ತಾ ಬಂದಿದೆ, ಇದೇ ಒಂದು ಕೆಲಸ. ಇನ್ನೂ ತೋರಿಸ್ತಾ ಹೋದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋದು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.